ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಹೋಲಿಸಲಾರಿಲ್ಲ.
ಮಾಮ ನಿಮ್ಮದು ಹೇರ್ ಸ್ಟೈಲ್ ಒಂದು ಸರಿಯಾಗಲಿಲ್ಲ ಅಂತ ಪಬ್ಲಿಕ್ ಒಪಿನಿಯನ್ ಇದೆ ಅಂತ. ನನಗೂ ಹಂಗೆ ಅನ್ನಿಸ್ತು ಕಡೆ, ಎಲ್ಲ ಆ ಟೈಮಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಟ್ರು, ನಾನು ಸುಮ್ಮನೆ ಆಗ್ಬಿಟ್ಟೆ. <laughs> ಮತ್ತು ಅವ್ರಿಗೆ ಏನೇ ಒಂದು ಹಾರ ಕೊಡಲಿ, ಒಂದು ಸನ್ಮಾನ ಮಾಡಲಿ, ಅವ್ರ ಕೈಲಿ ಏನೇ ಕೊಟ್ಟಿದ್ರು ಗೌರವ ತಗೊಂಡೋಗಿ ಅವ್ರ ತಂದೆಯವ್ರ ಫೋಟೋ ಮುಂದೆ ನಿಂತ್ಕೊಂಡು ಅದನ್ನು ಹಿಂಗೆ ನಮಸ್ಕಾರ ಮಾಡಿ ಅವ್ರ ಹತ್ರ ಇಟ್ಬಿಟ್ಟು ಬರೋವಂಥದ್ದು ಅವ್ರದ್ದು ಯಾವತ್ತೂ ಡ್ಯೂಟಿ.
ನಿನದೇ ನೆನಪು ದಿನವೂ ಮನದಲ್ಲಿ.
ಮಯೂರ ಚಿತ್ರ ಶುರುವಾಯಿತು ಗಾಂಧಿನಗರದಲ್ಲಿ ರಿಲೀಸು. ಅದು ಸ್ಟೇಟ್ಸ್ ಥಿಯೇಟರ್ ಸ್ಟಾರ್ಟ್ ಆಯಿತು. I think somewhere ಇದೇ ಒಂದು ಈ ಒಂದು ಪೀರಿಯಡಲ್ಲಿ ಐವತ್ತು ವರ್ಷ ಆಯ್ತು ಈಗ ಆಲ್ಮೋಸ್ಟ್ ಈಗ ಅದಕ್ಕೆ ಫಿಫ್ಟಿ ಇಯರ್ಸ್.
ಮಯೂರ ಐವತ್ತು
ಈಗ ಮಯೂರ ಅಂತ ಹೇಳಿ ಸ್ಟೇಟ್ಸ್ ಥಿಯೇಟ್ರಲ್ಲಿ ಸ್ಟಾರ್ಟ್ ಆಯಿತು. ಸ್ಟೇಟ್ಸ್ ಥಿಯೇಟ್ರಲ್ಲಿ ಅಗೇನ್ ನಾನು ಬಾಳಿಗ ಮೂವೀಸ್ ಅಂತೇಳಿ ಡಿಸ್ಟ್ರಿಬ್ಯೂಟರ್ಸ್, ಬಾಳಿಗ ಡಿಸ್ಟ್ರಿಬ್ಯೂಟರ್ಸ್ ಅಂತ.
ಡಿಸ್ಟ್ರಿಬ್ಯೂಟರ್ಸ್.
ಈಗ ನಿಮಗೆ ನಮ್ಮ ಫಸ್ಟ್ ಕ್ಲಾಸ್ ರೋಡಲ್ಲಿ ಬಂದರೆ ನಮ್ಮ ಗ್ರೀನ್ ಹೌಸ್ ಇತ್ತಲ್ಲ, ಗ್ರೀನ್ ಹೌಸಿಂದ ಮೇಲೆ ಬಂದರೆ ಲೆಫ್ಟಿಗೆ ಆ ಗಿರಿಯಾಸ್ ಎಲ್ಲ ಇದೆ ನೋಡಿ, ಅದ್ರ ಆಪೋಸಿಟ್ ಈ ಕಡೆಗೆ ಅಲ್ಲಿ ಫಿಶ್ ಲ್ಯಾಂಡ್ ಎಲ್ಲ ಇತ್ತು, ಅದ್ರ ಆಪೋಸಿಟ್ಟು ಅಲ್ಲೇ ಮೂವೀಸ್ ಇದ್ದದ್ದು, ಬಾಳಿಗ ಮೂವೀಸ್ ಅಂತ. ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ಕರ್ಕೊಂಡೋಗಿ ಈ ಥರ ಇದ್ದವ್ರ ಕಡೆಯವರು ಇವರು ರೆಪ್ರೆಸೆಂಟೇಟಿವ್ ಆಗಿ ಮಾಡ್ತಾರೆ ಸ್ಟೇಟ್ಸ್ ಥಿಯೇಟ್ರಿಗೆ ಅಂತ. ಒಬ್ಬ ಮೈನ್ ಥಿಯೇಟ್ರು ಅವರು ಕೊಂಕಣಿಯವರು, ಸರಿ ಮಾಡಬೇಕಂತೇಳಿ ಆಯ್ತು ಸರ್. ಅದು ಅಲ್ಲಿಂದ ನಾವು ನಮ್ಮ ಜರ್ನಿ ಒಂದು ಥರದಲ್ಲಿ ಸ್ಟಾರ್ಟ್ ಆಯಿತು, ರೀಸ್ಟಾರ್ಟ್.
ಮತ್ತು ರೀಸ್ಟಾರ್ಟ್.
ನೀ ಹೇಳದೆ ಬಲ್ಲೆನು.
ಅಲ್ಲಿ ಇಲ್ಲಿ ಬಾಳಿಗ ಮೂವೀಸಿಗೆ ಬಂದು ಸೇರಿದ್ದು, ಇಲ್ಲಿ ರೆಪ್ರೆಸೆಂಟೇಟಿವ್ ವರ್ಕ್ ಸ್ಟೇಟ್ಸ್ ಥಿಯೇಟ್ರಲ್ಲಿ. ಬಟ್ ಅವ್ರು ಹೇಳಿದ ನೆನಪಿತ್ತು, ಯಾವುದು ನಮ್ಮ ಪರವಾಗಿ ನೀ ಅಲ್ಲಿ ಇದೆಯಾ ಅಂತೇಳಿ. ಆಗ ನಮ್ದೇನು ಅಂತಂದರೆ ಅವ್ರು ನಮ್ಗೆ ದಡಿಗಳು, ಅವ್ರಿಗೆ ಏನು ಆಗಬೇಕು ಅದಕ್ಕೆ ತೊಂದರೆ ಆಗಬಾರ್ದು, ಅದು ಸಿದ್ಧಾಂತ. ಅವ್ರ ಪರವಾಗಿ ನಾವು ಇದ್ದೀವಿ ಅಂತ ಹೇಳಿದ್ರೆ ಆ ಸ್ಟ್ಯಾಂಡರ್ಡಲ್ಲಿ ಅಲ್ಲಿ ಪ್ರತಿಯೊಂದು ನ್ಯೂನತೆಗಳು ಏನೂ ಆಗದೆ ರೀತಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಯಾಕಂದ್ರೆ ಅದಕ್ಕೆ ನಮಗೆ ಕಳಿಸಿರೋದು ಅವರು, ಅದಕ್ಕೆ ನಮ್ಗೆ ಅವ್ರು ಹಣ ಕೊಡೋದು. ಆಗ ಆರು ರೂಪಾಯಿ ಇನ್ಕ್ರೀಸ್ ಆಗಿತ್ತು.
ಒಂದು ದಿನಕ್ಕೆ ಒಂದು ರೂಪಾಯಿ ಜಂಪು,
ಅಂದರೆ ಅಷ್ಟು ಪೀರಿಯಡಲ್ಲಿ increase six rupees per day Baliga ಮೂವೀಸಲ್ಲಿ. ಅಲ್ಲಿಂದ ನಮ್ಮದು ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಾಗ ಎರಡು ಥಿಯೇಟರ್ ರಿಲೀಸ್ ಮಾಡಿದ್ರು ಆವಾಗ ಮಯೂರ, ಸಾಗರ್ ಮತ್ತು ಸ್ಟೇಟ್ಸ್ ಒಟ್ಟಿಗೆ ಒಟ್ಟಿಗೆ ಒಂದೇ ಸರಿ ರಿಲೀಸ್ ಆದದ್ದು ಅದು. ಆಗ ಮಯೂರಲ್ಲಿ ನಡೆದದ್ದು ಇತಿಹಾಸ ಅದು.
ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ.
ಎರಡು ರಶ್ಶು.
ಅಯ್ಯೋ, ಎರಡು ಥಿಯೇಟರ್ ಹದಿನೈದು ದಿವಸ ಒಂದು ವಾರ ಟಿಕೆಟ್ ಕೊಡೋದು ಅನ್ನೋದು ಕಾಮನ್. ಅದು ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಪೊಲೀಸ್ ಕಮಿಷನರ್ಸ್ ಬಂದು ಹೇಳೋರು, ದಯವಿಟ್ಟು ಯಾಕೆ ರಾಜ್ಕುಮಾರ್ ಪಿಕ್ಚರ್ ರಿಲೀಸ್ ಆಯಿತು ಅಂದರೆ ಟಿಕೆಟ್ ಸಿಗದೆ ಅವತ್ತೆಲ್ಲ ಹೋಗದೆ ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಟಿಕೆಟ್ ಕೊಡ್ತಾ ಇದ್ದದ್ದು ಅವಾಗೆಲ್ಲ.
ಸೊ ಅವನು ಟಿಕೆಟ್ ಹರಿತಾನೆ ಅಂದರೆ ಅದು ಅವತ್ತೊಂದಲ್ಲ
ಅಲ್ಲ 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 ಫಿಫ್ಟೀನ್ ಡೇಸ್ ಮೊದಲೇ ತಗೊಳ್ಳೋರು ಟಿಕೆಟ್ ಬಂದು. ಈಗ ನಿಮ್ಗೆ ಹದಿನೈದು ಜನಕ್ಕೆ ಜನ ಸಿಕ್ಕೋದಿಲ್ಲ ನಿಮಗೆ. ಹದಿನೈದು ದಿನಕ್ಕೆ ಮೊದಲು ಬೋರ್ಡ್ ಆಗ್ತಾ ಇದ್ದು ಹೊರಗಡೆ, ಈ ಶೋ ಈ ಶೋ ಫುಲ್ ಆಗಿದೆ, ಫುಲ್ ಆಗಿದೆ, ಫುಲ್ ಆಗಿದೆ, ಫುಲ್ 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 ಅಂತ.
ಸರ್. ನಾವು ಇವತ್ತು ಅಡ್ವಾನ್ಸ್ ಬುಕಿಂಗ್ ಅಂತ ಏನೋ ಮಾತಾಡ್ತೀವಿ, ಬಾಸ್ ಅವತ್ತೇ ಮಾಡಿದ್ದಾರೆ.
ಯಾವ ಅಡ್ವಾನ್ಸ್ ಈಗ ಅದು ಅಡ್ವಾನ್ಸ್ ಬುಕ್ಕಿಂಗ್ ಅಂದರೆ ನಿಮ್ಗೆ ಯಾವಾಗ ಒಂದಿನ ಎರಡು ದಿನದ ಬುಕ್ಕಿಂಗ್ ಇರ್ಬೋದು ಅಷ್ಟೇ. ಅದು ಆವಾಗಲಲ್ಲ ಜನ ಇದು ಅವ್ನ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಯೋಚನೆ, ಜನ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ದು ಬುಕ್ಕಿಂಗ್ ಮಾಡೋದಿದೆಯಲ್ಲ ಅದು ಬೇರೆ.
ಅದು ಆನ್ಲೈನ್ ಇಲ್ದಿರೋ ಕಾಲದಲ್ಲಿ.
ಆನ್ಲೈನು ಇಲ್ಲ, ಯಾರು ಇಲ್ಲ, ಎಲ್ಲ ಕ್ಯೂ ಲೈನಲ್ಲೇ.
Only one line, no one line.
One line, mass mass line ಅದು, ಓನ್ಲಿ ಮಾಸ್ ಲೈನ್. ಆ ಥರ ಜನ ನುಗ್ಗೋರು, ಆ ಟಿಕೆಟ್ ತಗೊಳ್ಳೋದು, ಆ ಸಂಭ್ರಮ, ಗಲಾಟೆ.
ಹದಿನೈದು ದಿನ ಮೊದಲು
ಹದಿನೈದು ದಿನ ಹದಿನೈದು ದಿನ ಮೊದಲು ಟಿಕೆಟ್ ತಗೊಳ್ತಾ ಇದ್ರು. ಮಯೂರ ರಿಲೀಸ್ ಆದಾಗ ಜನಗಳದ್ದು ಆ ಭಾವನೆಗಳದು ಏನು ನಿಮ್ಮ ಕತೆ ಅದು ಹೇಳಲಿಕ್ಕಾಗಲ್ಲ. ಆ ರೀತಿಯಾದಂಥ ಒಂದು ಸಂಭ್ರಮ, ರಾಜ್ಕುಮಾರನ್ನ ಆ ರೀತಿ ನೋಡೋದು ಸಂಭ್ರಮ, ಆ ಚಿತ್ರ ಬಂದದ್ದು ಒಂದು ದೊಡ್ಡ ಸಂಭ್ರಮ ಮಯೂರ ಅನ್ನೋದು. ಅದು ಇಡೀ ಕರ್ನಾಟಕಕ್ಕೆ ಅದೊಂದು ಸುವರ್ಣಯುಗ ಅಂತ ಹೇಳ್ಬೋದು. ಆ ಚಿತ್ರ ಬಂದ ಮೇಲೆ ಬಹುಶಃ ಅದು ಭಾಳ ದೊಡ್ಡ ಹೆಸರು ಮಾಡಿದಂಥ ಸಿನಿಮಾ. ಟಿ ಪಿ ವೇಣುಗೋಪಾಲ್ ಅವ್ರದ್ದು ಅದು, ಪ್ರೊಡ್ಯೂಸರ್ ಬಂದು ವಿಜಯ್ ಅಂತೇಳಿ ಭಾಳ ದೊಡ್ಡ ಡೈರೆಕ್ಟರ್ ಅವರು, ಅವರು ಡೈರೆಕ್ಟ್ ಮಾಡಿದಂಥ ಮೂವಿ ಅದು.
ವೇಣುಗೋಪಾಲ್ ಅವರು,
ಥಿಯೇಟ್ರಲ್ಲಿ ನಿಮಗೆ ಹೊರಗಡೆ ಎಲ್ಲ ಜಾತ್ರೆಯಲ್ಲಿ ಜನ ಯಾಕೆ ಕೂತ್ಕೊಳ್ತಾರೆ, ಆ ರೀತಿ ಫುಟ್ಪಾತಲ್ಲೆಲ್ಲ ಜನ ಕೂತ್ಕೊಳ್ಳೋರು ಸಿನಿಮಾ ನೋಡೋದಕ್ಕೆ. ಟಿಕೆಟ್ಗೆ ಬುಕ್ ಮಾಡಿಬಿಟ್ಟು ಬೇಗ ಅಲ್ಲಿ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತೇಳಿ ಫಸ್ಟ್ ಶೋ ಬಿಟ್ಟು ಮ್ಯಾಟ್ನಿ ಬಿಟ್ಬಿಟ್ಟು ಫಸ್ಟ್ ಶೋ ಎಷ್ಟು ಬೇಗ ಶುರು ಆಗ್ಬಿಟ್ರೆ ಮಿಸ್ ಆಗ್ಬಿಡುತ್ತಲ್ಲ ಒಂದು ಸೀರಿಯಲ್ ಸೀನ್. ಥಿಯೇಟ್ರಿನ ಜನ ಖಾಲಿಯಾಗಿ ಜನ ಹೋಗೋದ್ರೊಳಗಡೆ ಮಿಸ್ ಆಗಿಬಿಟ್ರೆ ಕಷ್ಟ ಆಗುತ್ತಲ್ಲ. ಅದಕ್ಕೆ ಜಾಗ ಫುಲ್ ರಶ್ ಆಗಿ ಹೊರಗಡೆ ಥಿಯೇಟ್ರುಗಳು, ಕಾಂಪೌಂಡ್ಗಳಲ್ಲೆಲ್ಲ ಜನ ಕಡಲೆಕಾಯಿ ತಿಂತ ಕೂತ್ಕೊಳ್ಳೋರು ಸಿನಿಮಾ ನೋಡೋದಕ್ಕೆ. ಈಗ ಸಿನಿಮಾ ನೋಡೋದಕ್ಕೆ ಒಳಗಡೆ ಕರೀತಾರೆ ಜನನ, ಬರೋಲ್ಲ. ಆ ರೀತಿ ಜನ ಕೂತ್ಕೋತಾ ಇದ್ದಿದ್ದು, ಆ ರೀತಿ ಫ್ಯಾಮಿಲೀಸ್ ಬರ್ತಾ ಇದ್ದಿದ್ದು.
ಸಿನಿಮಾ ನೋಡೋಕೆ ಫ್ಯಾಮಿಲೀಸ್ ಬರೋದು ಅವಾಗ.
ಆವಾಗಲೇ ಫ್ಯಾಮಿಲೀಸ್ ಬರ್ತಾ ಇದ್ರು. ನೀವು ಚಿತ್ರದಲ್ಲಿ ಸಿನಿಮಾ ನೋಡೋಕೆ ಫಸ್ಟು ಓಪನಿಂಗ್ ಶಾಟ್ ಆ ಹೆಸರು ಬರುತ್ತೆ ಅಂತ ಗೊತ್ತಾದಾಗ ಆ ಥಿಯೇಟ್ರ್ ಒಳಗಡೆ ಆ ಕಾಯಿನ್ಸ್ಗಳನ್ನ ಹಣ ಎಸಿತಾ ಇದ್ರು, ಎಸೆದು ಇಲ್ಲಿಗೆ, ಅದಕ್ಕೆ ಸ್ಕ್ರೀನ್ಗೆ. ಮುಂದೆ ಕೂತಿರೋರು ಆಗೆಲ್ಲ ಹೆಲ್ಮೆಟ್ ಕಾಲ ಅಲ್ಲ, ಅವಾಗೆಲ್ಲ ಅಷ್ಟು ಇನ್ನೂ ಕಂಪಲ್ಸರಿ ಮಾಡಿರಲಿಲ್ಲ. ಕೈ ಇಟ್ಕೊಂಡು ಹಿಂಗೆ ಕೂತ್ಕೊಳ್ಳೋರು.
ಕಾಯಿನ್ ತಲೆ ಮೇಲೆ ತೂತ್ ಗೀತಾಗ್ಬಿಡವು ಅಂತ
ಅಲ್ಲಿ ಬಿದ್ದವರೆಲ್ಲ ಮುಂದ್ಗಡೆ ಸೀಟ್ಲಿ ಜನತಾ ಸೀಟಲ್ಲಿ ಕೂತಿದ್ದವ್ರಿಗೆಲ್ಲ ಚಾನ್ಸ್, ಇನ್ನೊಂದು ಪಿಕ್ಚರ್ ದುಡ್ಡಾಗೋದು ಅವ್ರಿಗೆ ಟಿಕೆಟ್ಗೆ. ಆ ರೀತಿ
ಕ್ರೇಜ್.
ಕ್ರೇಜ್ ಅಂದರೆ ಕ್ರೇಜ್, that is craze. ಆಗ ಬ್ಲ್ಯಾಕ್ ಮಾಡ್ತಾ ಇದ್ದವ್ರ ಜೊತೆ ಗಲಾಟೆ, ಅವ್ರನ್ನೆಲ್ಲ ಹಿಡಿದು ಒಳಗಡೆಗೆ ಹಾಕಿ, ಆ ಥರ ಎಲ್ಲ ಸುಮಾರು ಮಾಡಿದ್ದೀವಿ. ಬಿಂದಾಸ್ ಕೆಲಸಗಳಾಗಿದೆ ಬಿಡಿ.
If you come today, it's too early.
ಹಾಗೆ ಚಿತ್ರರಂಗ ಆಗ ಮಾ ಅಣ್ಣವರು ಮೆಡ್ರಾಸಿಂದ ಬಂದಾಗ ಸಂಜೆ ಆದ ತಕ್ಷಣ ನಾವು ಥಿಯೇಟ್ರ್ ಮುಗಿಸ್ಕೊಂಡು ಐಲ್ಯಾಂಡ್ಸ್ಗೆ ಹೋಗ್ತಾಯಿದ್ದು. ಹೋದಾಗ ಅಲ್ಲಿ ಊಟ ಗಿಟ ಊಟ ಅವ್ರ ಜೊತೆ ಊಟ ಮಾಡೋದು. ಊಟ ಮಾಡ್ಕೊಂಡು ವಾಕ್ ಹೋದಾಗ ಮೇಲ್ಗಡೆ ನಾನು ಅವ್ರ ಜೊತೆ ವಾಕ್ ಹೋಗ್ತಾಯಿದ್ದೆ ಮೇಲೆ ಹೈಲ್ಯಾಂಡ್ಸಲ್ಲಿ ಒಂದು ಮೇಲ್ಗಡೆ ಅಷ್ಟರಲ್ಲೇ ವಾಕ್ ಮಾಡೋರು ಅವರು. ಒಂದಿನ ವಾಕ್ ಮಿಸ್ ಮಾಡ್ತಿರಲಿಲ್ಲ. ಊಟದ ಸಮಯದಲ್ಲಿ ಒಂದು ಎಂಟು ಗಂಟೆ ಅಂದರೆ ಎಂಟು ಗಂಟೆ ಒಳಗಡೆ ಕರೆಕ್ಟಾಗಿ ಊಟ, ಎಷ್ಟೇ ಕಷ್ಟ ಇರಲಿ ಅದು ಡಿಸಿಪ್ಲಿನ್ ಅಂದರೆ. ಊಟ ಆದ ತಕ್ಷಣ ಒಂದು ಎಲೆ ಅಡಿಕೆ ಎಲ್ಲ ಹಾಕಿ ಒಂದು ರೌಂಡ್ ವಾಕ್ ಹತ್ತು ಹದಿನೈದು ನಿಮಿಷ. ನಾವು ಒಂದ್ಸರಿ ಊಟ ಮಾಡ್ದೇನೋ ವಾಕ್ ಮಾಡಿದ್ದೀವಿ, ಒಂದ್ಸರಿ ಊಟ ಮಾಡಿಕೊಂಡು ವಾಕ್ ಮಾಡಿದ್ದೀವಿ. ಒಂದ್ಸರಿ ತಾಯಿಗೆ ತಕ್ಕ ಮಗ ಚಿತ್ರ ರಿಲೀಸ್ ಆಯಿತು ಅದೇ ಸ್ಟೇಟ್ಸಲ್ಲಿ. ಆವಾಗ ಈಗ ಮಾತಾಡೋದ್ರಲ್ಲಿ ನಾನು ಒಪಿನಿಯನ್ಗೆ ಹೇಳ್ತಾ ಇದ್ದೆ ನಾನು. ಆದರೂ ನಾನು ಒಂದ್ಸರಿ ಹೇಳಿದೆ, ಮಾಮ ನಿಮ್ಮದು ಹೇರ್ ಸ್ಟೈಲ್ ಒಂದು ಸರಿಯಾಗಲಿಲ್ಲ ಅಂತ ಪಬ್ಲಿಕ್ ಒಪಿನಿಯನ್ ಇದೆ ಅಂತ. ತಾಯಿಗೆ ತಕ್ಕ ಮಗದಲ್ಲಿ ಕೂದಲೆಲ್ಲ ಮುಂದೆ ಬಾಚಿರ್ತಾರೆ, ಬಾಡಿ ಗಿಡಿಗೆಲ್ಲ. ಇದಕ್ಕೆ ನನಗೂ ಹಂಗೆ ಅನ್ನಿಸ್ತು ಕಣೆ, ಎಲ್ಲ ಆ ಟೈಮಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಟ್ರು, ನಾನು ಸುಮ್ಮನೆ ಆಗ್ಬಿಟ್ಟೆ.
ಎಂಥ ಸೊಗಸು ಮಗುವಿನ ಮನಸ್ಸು.
ಆಮೇಲೆ ನಾನು ಅದು ಮಾಡ್ತಾ ಮಾಡ್ತಾನೆ ಕೊನೆಗೆ ನನಗೆ ಹೌಸಿಂಗ್ ಬೋರ್ಡಲ್ಲಿ ಕೆಲಸ ಸಿಕ್ತು.
ಓ, ಕೆ ಎಚ್ ಬಿಲಿ government job,
ಕೆ ಎಚ್ ವಿನಲ್ಲಿ government job, state ಗೌರ್ಮೆಂಟಲ್ಲಿ junior work inspector ಅಂತೇಳಿ ಕೆಲಸ ಸಿಕ್ತು. ಥಿಯೇಟ್ರು ಬಿಡಲಿಲ್ಲ, ಆ ಕೆಲಸನೂ ಮಾಡ್ತಾಯಿದ್ದೆ.
ಹೆಂಗೆ?
ಹೀಗೆ ಜೀವನ ನಡಿಬೇಕಲ್ಲ ಸ್ವಾಮಿ.
ಅಲ್ಲ, ಹೌಸಿಂಗ್ ಬೋರ್ಡ್ ದಿನ ಬೆಳಗ್ಗೆ ಸಾಯಂಕಾಲ ಜಾಬ್ ಇರಲ್ವಾ?
ನಮ್ಮ ಇರುತ್ತೆ ಆ ಸಮಯಕ್ಕೆ ಬರ್ತಾಯಿದ್ದು. ಅಂದರೆ ನಮ್ದು ಇಲ್ಲಿ ನನಗೆ ಒಬ್ಬ ನಂದು ಗ್ರ್ಯಾಜುಯೇಷನ್ ಆದಿದ್ರಿಂದ ಈ ಯಲಹಂಕ ಏನು ಸೆಟ್ಲೈಟ್ ಟೈಮ್ ನೋಡ್ತಾ ಇದ್ದೀರಾ, ಅದು ಕಂಪ್ಲೀಟ್ ಖಾಲಿ ಗ್ರೌಂಡ್. ಆಗ ಅಲ್ಲಿಗೆ ಪೋಸ್ಟಿಂಗ್ ಅಂತಾಯಿತು. ಕೊನೆಗೆ ನಂದು ಲ್ಯಾಂಗ್ವೇಜು ಮತ್ತು ವರ್ಕ್ ಇದೆಲ್ಲ ನೋಡ್ಬಿಟ್ಟು ಅವ್ರು ಏನು ಮಾಡಿದ್ರು, ಅಸಿಸ್ಟೆಂಟ್ ಇಂಜಿನಿಯರ್ ವಾಸು ಅವ್ರು ಇಲ್ಲಿ ಆಫೀಸಲ್ಲಿ ಇರಲಿ, ಆಫೀಸಿಗೆ ಬೇಕಾಗ್ತಾರೆ ಈ ಕ್ವಾಲಿಫೈಡ್ ಪರ್ಸನ್ ಅಂತೇಳಿ ನನಗೆ ಆಫೀಸ್ಗೆ ಹಾಕ್ಕೊಂಡ್ರು. ನಮ್ಮ ಆಫೀಸ್ ಇದ್ದಿದ್ದು ದೇವ್ರು ಕೊಡ್ತಾನೆ. ಅದು ಹ್ಯಾಕೆ ಕೊಡ್ತಾರೆ ಅಂದರೆ, ಸಿಗ್ನಲಿಂದ ಈ ಕಡೆ ಸ್ಟೇಟ್ಸ್ ಥಿಯೇಟ್ರು, ಸಿಗ್ನಲಿಂದ ಆ ಕಡೆ Kaveri Bhavan, K H B office ಅಲ್ಲೇ ಇದ್ದದ್ದು.
ಓಹೋ,
ಹ್ಯಾಕೆ ಕೊಡ್ತಾ ನಮ್ಗೆ ಗೊತ್ತಾಗಲ್ಲ ಅದೆಲ್ಲ. ಆ ಪದರಗಳು ಓಪನ್ ಆಗ್ತಿದ್ದಂಗೆ ಯಾವ್ಯಾವ ರೀತಿ ಆಗುತ್ತೆ ಅಂತ ಗೊತ್ತಾಗೋದು. ಅಲ್ಲಿ ಕಾಫಿ ಕುಡಿಲಿಕ್ಕೆ ಹೋದಾಗ ಥಿಯೇಟ್ರಿಗೆ ಬರ್ತಾ ಇದೆ ಮಧ್ಯಾಹ್ನ, ಸಂಜೆ ಮುಗಿದ್ಮೇಲೆ ನಮ್ಮದೇ ಜೀವನ ಅಲ್ಲ, ಐದು ಗಂಟೆ ಮೇಲೆ ಫಸ್ಟ್ ಶೋ ಸೆಕೆಂಡ್ ಶೋಗೆ ಏನು ತೊಂದರೆ ಇಲ್ಲ. ಮ್ಯಾಟ್ನಿ ಒಂದು ಮ್ಯಾನೇಜ್ ಮಾಡ್ತಾಯಿದ್ದು. ಆಗ ಆಫೀಸರ್ಗೆ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಸರ್ ಅರ್ಧ ಗಂಟೆ ಕೆಲಸ ಇಲ್ಲಿ ಏನೋ ಒಂದು ಏನೋ ಒಂದು ಆಫೀಸ್ ಅಂದಮೇಲೆ ಏನೋ ಒಂದು ಹೇಳ್ಬೇಕಲ್ಲ, ಮಾಮೂಲಿಯಾಗಿ ಏನೋ ಹೇಳಿ ಇಲ್ಲಿ ಕೆಲಸ ಮಾಡಬೇಕಲ್ಲ, ಇಲ್ಲಿ ಇಲ್ಲಿ ಮುಗಿಸ್ಕೊಂಡು ಮಾಡ್ತಾಯಿದ್ದೆ. ಬಟ್ ಅದನ್ನೆಲ್ಲ ಕೇಳೋರು ಅವರು. ನಾನು ಒಂದೊಂದು ಸರಿ ಮೂರು ಥಿಯೇಟ್ರ್ ಕೆಲಸ ಮಾಡ್ತಾಯಿದ್ದೆ. ರಾಜ್ಕುಮಾರ್ ಪಿಕ್ಚರ್ ರಿಲೀಸ್ ಆದಾಗ ಒಂದೊಂದು ಸರಿ ಮೂರು ಪಿಕ್ಚರ್ ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೀನಿ. ಅದನ್ನ ಕೇಳೋರು ಅವ್ರು, ಹೇಗೆ ಮಾಡ್ತೀಯ ನೀನು, ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೀಯ ಅಂತ ಕೇಳೋರು.
ರಾಜ್ಕುಮಾರ್ ಅವರೇ.
ಹೌದು, ಯಾಕಂದ್ರೆ ನಮಗೊಂದು ನೂರು ದಿವಸ ಸಿನಿಮಾ ಓಡ್ತು ಅಂದರೆ ಒಂದು ಆರುನೂರು ಏಳ್ನೂರು ರೂಪಾಯಿ ಸಿಗೋದು. ಮತ್ತು ಊರಲ್ಲಿ ಅದರೆಲ್ಲ ಹಣ ಕಳಿಸ್ಬೇಕು, ಅಲ್ಲಿ ಜವಾಬ್ದಾರಿ ಇರ್ತದೆ. ನಮ್ಮ ದೊಡ್ಡ ಫ್ಯಾಮಿಲಿ ಇತ್ತು, ತಂದೆ ತಾಯಿ, ಒಂದು ಐದು ಜನ ಬ್ರದರ್ಸು ಸಿಸ್ಟರ್ಸು, ನಾನೇ ಮೊದಲನೇ ಮಗ. ಮೊದಲನೇ ಮಕ್ಕಳಿಗೆ ಜವಾಬ್ದಾರಿಗಳು ಯಾವ ಥರ ಇದಿರುತ್ತೆ. ನಾವಿಲ್ಲಿ ಬಂದಿರೋದು ಅದಕ್ಕೆ ಅಲ್ವಾ, ಊರು ನೋಡೋಕ್ಕೆ ಬಂದಿರೋದಲ್ವ. ಸೊ ಅದೆಲ್ಲ ಕೂಡಿ ಹಾಕೋದು ಅಲ್ಲಿಗೆ ಊರುಗಳ ಕಡೆ ಏನಾಗುತ್ತೆ, ಇಷ್ಟು ನಮ್ಮ ಕಡೆಯಿಂದ ಏನಾಗುತ್ತೆ ಅದನ್ನು ಕಳಿಸ್ಬೇಕು, ತೊಗೊಂಡೋಗಿ ಕೊಡಬೇಕು, ಇವೆಲ್ಲ ಇರ್ತದೆ. ಅದನ್ನು ಕೇಳೋರು ಹೇಗೆ ಮಾಡ್ತೀಯಾ ಹೇಗೆ ಮಾಡಿ. ಯಾಕಂದ್ರೆ ನಮ್ಮ ತಂದೆಯವ್ರಿಗೂ ನಮ್ಮ ತಂದೆ ರಾಜ್ಕುಮಾರ್ ಅವ್ರಿಗೆ ಒಡನಾಟ ಇತ್ತಲ್ಲ, ಒಟ್ಟಿಗೆ ಸಂಗೀತ ಕಲ್ತವ್ರಲ್ವ ಸಂಬಂಧಿಗಳು. ಅದರಿಂದ ಒಂದು ಸ್ವಲ್ಪ ಆಸೆ, ನಮ್ಮ ಬಗ್ಗೆ ಒಂದು ಪ್ರೀತಿ ಹೆಚ್ಚಿರ್ತಿತ್ತು. ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೇನು ಬೇರೆದೆಲ್ಲ ಇಷ್ಟಪಡ್ತಿರ್ಲಿಲ್ಲ ಅವರು. ಯಾರೇ ಆಗಲಿ ಒಬ್ಬ ವ್ಯಕ್ತ ವ್ಯಕ್ತಿ ಏನಾದ್ರು ಸಾಧಿಸ್ಬೇಕು ಅಂತ ದುಡಿತಾ ಇರ್ತಾರಲ್ಲ, ಅಂಥವ್ರು ನೋಡಿದ್ರಂತೂ ಅವ್ರಿಗಿದ್ದ ಒಂದು ಆಸೆ, ಒಂದು ಹರಿಸ್ತಿದ್ದ ರೀತಿ ಸಮಥಿಂಗ್ ಡಿಫ್ರೆಂಟ್. ಸಾಮಾನ್ಯರಲ್ಲಿ ಅಸಾಮಾನ್ಯರಾಗ್ಬಿಡೋರು ಅವರು. ಆಶೀರ್ವಾದ ಮಾಡೋದು ಆ ಲೆವೆಲ್ಗದು, ಅದು ತುಂಬ ಇಷ್ಟ. ಏನಾದ್ರು ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾರೆ, ಏನಾದ್ರು ಮಾಡ್ತಾ ಇದ್ದಾನೆ, ಅವ್ನಿಗೆ ಅರ್ಜಿ ಇದೆ, ಎಷ್ಟು do something ಅನ್ನೋದೇನಾದ್ರು ಇದೆ ಅಂತ ಅವ್ರಿಗೆ ಗೊತ್ತಾಯ್ತು, ಮೊನ್ನೆ ಮೈಂಡಲ್ಲಿ ಇತ್ತು ಅಂದರೆ ಅದನ್ನು ಗು ಗುರುಸುವಂಥ ಕೆಲಸ ಮಾಡ್ತಾಯಿದ್ರು ಯಾವಾಗಲೂ ಅವರು. ಅದಕ್ಕೆ ಅವ್ರು ಯಾವಾಗ ಗೊತ್ತಿಲ್ಲದಂಗೆ ಪ್ರೇ ಮಾಡೋರು, ಇವ್ರುಗಳಿಗೆ ಒಳ್ಳೇದಾಗಲಿ ಅಂತ. ಅದು ನಾವು ಅಂತಲ್ಲ, ಯಾರೇ ಆದರೂ ಸರಿ, ಅವರು ಅವರಿವರು ಅಂತಲ್ಲ, ಒಬ್ಬ ಅಡುಗೆ ಬಡಿಸೋನು ಇರಲಿ, ನಾವು ಅವ್ರ ಜೊತೆಯಲ್ಲಿ ನೋಡ್ಕೊಂಡು ಬಂದ ಕಾಲದಿಂದ ನಾನು ಹೇಳ್ತಾ ಇರೋದು.
ಅಯ್ಯೋ ಪುಣ್ಯಾತ್ಕಿದೆ, ಬರೀ ಹುಣಸೆ ಹಣ್ಣು ಹಾಕ್ಬೇಡ, ಅದನ್ನ ನೀರ್ನಲ್ಲಿ ಕಿವುಚಿ ಅದ್ರ ರಸ ಮಾತ್ರ ಅದ್ರಲ್ಲಿ ಹಾಕು.
ಸೊ ನಮ್ಮದಲ್ಲಿ ಹಳೆ ಬ್ಲಡ್ ಇತ್ತಲ್ಲ ಒಂದು ಕನ್ನಡ ಕಲಾಭಿಮಾನಿಗಳ ಸಂಘ, ನಮ್ಮ ಕಾಲೇಜ್ ಡೇಸ್ ಪ್ರೆಸಿಡೆಂಟು, ಈ N C C senior under officer, ಇದೆಲ್ಲ ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ನಮ್ಮದೇ ಗೊತ್ತಿಲ್ಲದೆ ನಾವು ಊರಲ್ಲಿ ಅದೆಲ್ಲ ಮಾಡ್ಕೊಂಡು ಬಂದಿದ್ದೀವಲ್ಲ, ಜೆ ಪಿ ಮೂಮೆಂಟು, ಇದೆಲ್ಲ ಬಂದಾಗ ಏನು ಮಾಡ್ತಿದ್ವಿ, ಇಲ್ಲಿ ಈ ಜನಗಳದ್ದು ಒಂದು ಒಂದಷ್ಟು ಜನ ಫ್ಯಾನ್ಸ್ ಆಗ್ತಾರೆ. ಎವ್ರಿ ಡೇ ಸ್ಟಾರ್ ಕಟ್ಟಕ್ಕೆ ಬರೋರು, ಮ ಹಾರ ಹಾಕಕ್ಕೆ ಬರೋದು, ಮತ್ತು ಕಾ ಹಾಲಿನ ಅಭಿಷೇಕ ಮಾಡೋಕ್ಕೆ ಬರೋರು, ವಾರ ವಾರಕ್ಕೂ ಸ್ವೀಟ್ ಡಿಸ್ಟ್ರಿಬ್ಯೂಟ್ ಮಾಡುವಂಥವ್ರು. ಇದರಲ್ಲಿ ಒಂದು ಏಳೆಂಟು ಜನ ರೆಗ್ಯುಲರಾಗಿ ಯಾವಾಗಲೂ ಅವ್ರಿಗೇನಿಲ್ಲ ಬರೋದು ನೋಡಬೇಕು, ಅವ್ರ ಕೆಲಸಗಳಿದ್ರು ಅಲ್ಲಿ ನಿಂತ್ಕೊಳ್ಳೋರು. ಅಭಿಮಾನಿಗಳನ್ನು ಆ ರೀತಿ ಫ್ಯಾನ್ಸ್, ಡೈ ಆಫ್ ಆ ಥರ ಫ್ಯಾನ್ಸ್ ಇದ್ದವರು. ಅದರಲ್ಲಿ ನಾವು ಒಂದಷ್ಟು ಜನ ಗುರುಸಿ ಅವ್ರಿಗೆ ಮಾತಾಡಿ, ಅವ್ರಿಗೆ ಟಿಕೆಟ್ ಬೇಕಾದ್ರೆ ಅವ್ರಿಗೆ ಮೇಯ್ನ್ ಬಂದು ಟಿಕೆಟ್ ಕೊಟ್ಟರು ಸಾಕು, ಟಿಕೆಟ್ ಕೊಡಬೇಕು. ಅವ್ರು ಟಿಕೆಟ್ ಕೊಟ್ಟರೆ ಇವತ್ತು ರಿಲೀಸ್ ಆದರೆ ಗುರುವಾರ ಶುಕ್ರವಾರ ಶುಕ್ರವಾರ ನೋಡ್ತಾಯಿದ್ರು, ಶನಿವಾರ ನೋಡ್ತಾಯಿದ್ರು, ಭಾನುವಾರನೂ ನೋಡ್ತಾಯಿದ್ರು, ಕಂಟಿನ್ಯೂಸ್ ಆಗಿ ನೋಡೋರು ಸಿನಿಮಾ. ಆ ರೀತಿ ಒಬ್ಬ ಅಲ್ಲಿಂದ ನೋಡ್ಕೊಂಬರೋನು, ಆ ಥಿಯೇಟ್ರಿಂದ ನೋಡ್ಕೊಂಬಂದೆ, ಉಮಾದಿಂದ ನೋಡ್ಕೊಂಬಂದೆ, ಈಗ ಇಲ್ಲಿ ನೋಡ್ತಾ ಇದ್ದೀನಿ ಅಂತ. ಒಬ್ಬ ಏ ಇಲ್ಲ ನಾನು ಆದರ್ಶದಿಂದ ನೋಡ್ಕೊಂಬಂದೆ, ಇಲ್ಲಿ ನೋಡ್ತಾ ಇದ್ದೀನಿ ಅಂತ. ಈ ರೀತಿ ಬ್ಯಾಂಗ್ಳೂರ್ನ ಬೆಸೆಯೋರು ಅವರು. ಕಂಟ್ರೋಮೆಂಟ್ ಇರ್ಬೋದು, ಇನ್ನೊಂದು ಸ್ಟೇಟ್, ಇನ್ನೊಂದು ಪ್ರಾ ಇನ್ನೊಂದು ಪ್ರಾಜೆಕ್ಟ್ ಇರ್ಬೋದು, ಏರಿಯಾ, ಆ ಏರಿಯಾಗಳನ್ನಗಳನ್ನ ಹೋಗಿ ನೋಡ್ಕೊಬಂದು ಒಟ್ಟಾಗಿ ಗಾಂಧಿ ಮೆಜೆಸ್ಟಿಕ್ಕಿಗೆ ಅದನ್ನೆಲ್ಲ ಸೇರಿಸೋರು. ಹಾಗೆ ಕನ್ನಡದ ಬೆಳವಣಿಗೆಗಳನ್ನ ಅವರೆಲ್ಲ ದೊಡ್ಡ ಕಾರಣರು, ಸುಮ್ಮನೆ ಅಲ್ಲ ಅದೆಲ್ಲ. ಇವತ್ತೇನು ಅಲ್ಲೆಲ್ಲ ಎಲ್ಲೆಲ್ಲ ಕಡೆ ಸಂಘಗಳಾಗಿದೆ, ಯಾಕಾಗಿದೆ ಅಂದರೆ ಆ ರೀತಿ ಇದರ ಇರೋವಂಥವ್ರೆ ಸುತ್ತಮುತ್ತ. ಇವತ್ತು ದಿವಸ ನೀವೆಲ್ಲೇ ಹೋಗಿ ರಾಜ್ಕುಮಾರ್ ಅವರ ಒಂದು ಪ್ರತಿಮೆಗಳ ಸ್ಥಾಪನೆ ಮಾಡಿರೋದೆಲ್ಲ ನೋಡಿ, ದುಮ್ಳೂರು ಇರ್ಬೋದು, ಅಲ್ಲಿರ್ಬೋದು, ರಾಮಮೂರ್ತಿ ನಗರ ಇರ್ಬೋದು, ಆ ರೀತಿ ಬೆಳೀತಾ ಸೈಡ್ಗಳಿಗೆಲ್ಲ. ಮೊದಲೆಲ್ಲ ನಿಮ್ಗೆ ಅಶ್ ಆದರ್ಶ ಥಿಯೇಟ್ರ್ ಸಿನಿಮಾ ಹಾಕಿದ್ರೆ ಅಷ್ಟೇ, ಇಲ್ಲೇನಿಲ್ಲ. ಮುಕುಂದ ಥಿಯೇಟ್ರ್ ಅಂದರೆ ಊರಿಂದ ಆಚೆ ಅದೆಲ್ಲೋ ಇದೆ ದೇಶದಲ್ಲಿ ಅಂತ ಆ ರೀತಿ ಇದ್ದದ್ದಲ್ಲ. ನಮಗೆ ಗೊತ್ತಿದ್ದಾವೆ ಒಂದು ಐದಾರು. ಗಾಂಧಿನಗರ ಬಿಟ್ಟರೆ ಉಮ್ಮಾ ಈ ಥರ ಥಿಯೇಟರ್ಸ್ಗಳು, ನವರಂಗ್, ಗೀತಾಂಜಲಿ. ಗೀತಾಂಜಲಿ ಥಿಯೇಟ್ರಲ್ಲಿ ರಾಘವೇಂದ್ರ ಸ್ವಾಮಿ ಸಿನಿಮಾ ರಿಲೀಸ್ ಆದಾಗ, ರಾಘವೇಂದ್ರ ಮಂತ್ರಾಲಯ ಮಹಾತ್ಮೆ ರಿಲೀಸ್ ಆದಾಗ ಥಿಯೇಟ್ರನ್ನ ಹೊರಗಡೆ ಲಾಬಿನಲ್ಲಿ ಒಂದು ವೃಂದಾವನ ಕಟ್ಟಿದ್ರು. ಚಿತ್ರಕ್ಕೆ ಯಾರು ಕೂಡ ಚಪ್ಪಲ ಹಾಕೊಂಡು ಒಳಗಡೆ ಹೋಗ್ತಿರ್ಲಿಲ್ಲ ಆಡಿಯನ್ಸ್.
ಆಡಿಯನ್ಸು.
ಚಿತ್ರಕ್ಕೆ ಯಾರು ಚಪ್ಪಲ್ ಹಾಕೊಂಡು ಒಳಗಡೆ ಹೋಗ್ತಿರ್ಲಿಲ್ಲ ಆಡಿಯನ್ಸ್. ಆ ಶೋ ಅಷ್ಟು ಕ್ಲೀನಾಗಿ ಮಾಡಿ ಒಳಗಡೆ ಬಂದ್ಮೇಲೆ ಇಲ್ಲಿ ಆ ಮುಂದ್ಗಡೆ ವೃಂದಾವನ ಮಾಡಿದ್ರು. ಆ ವೃಂದಾವನಕ್ಕೆ ಪೂಜೆ ಮಾಡಿ ಜನ ಅಲ್ಲಿಂದ ಕರ್ನಾಟಕದಲ್ಲಿ ರಾಘವೇಂದ್ರ ಸ್ವಾಮಿಗಳು ಯಾರು ಅಂತ ಗೊತ್ತಾದದ್ದು ನಮಗೆ.
ಅವಾಗಿನ ಪಬ್ಲಿಸಿಟಿ ಅದು.
ಆವಾಗಿಂತ ಮೊದಲು ಇತ್ತು ಮ್ಯಾಂಗ್ಳೂರ್ ಕಡೆಯಿಂದ ಬಂದವ್ರಿಗೆ, ಇನ್ನೊಬ್ರಿಗೆ ಅವ್ರದ್ದೊಂದು ಹೋಟ್ಲ್ಗಳೆಲ್ಲ ಅಲ್ಲಿ ಇಲ್ಲಿ ಫೋಟೋ ಇಟ್ಟಿರೋರು. ಬಟ್ ರಾಘವೇಂದ್ರ ಸ್ವಾಮಿಗಳು ರಿಯಲಾಗಿ ಯಾರು ಅಂತ ನಮಗೆ ಗೊತ್ತಿದ್ದೇ ಮೂರ್ನಾಲ್ಕು ದೇವರಲ್ಲ, ರಾಮ, ಗೋವಿಂದ, ಹನುಮಂತ, ಆಂಜನೇಯ, ಇವರು ನಮ್ಮ ಲೋಕಲ್ ಗಾಡ್ಸ್ ಇವರೆಲ್ಲರೂ.
ಶಿವ, ವೆಂಕಟೇಶ್ವರ,
ಇವರು ಇಷ್ಟು ಬಿಟ್ಟರೆ ಮಿಕ್ದವರು ಊರಿನವರು ಹಬ್ಬ ಮಾರಮ್ಮ ಅದು ಇದು ಅಷ್ಟು ಬಿಟ್ಟರೆ ಸ್ವಲ್ಪ ಎಲೈಟ್ ಗಾಡ್ಗಳೆಲ್ಲ ನಮಗೆ ಗೊತ್ತಿರಲಿಲ್ಲ ಅವಾಗೆಲ್ಲ. ಅದನ್ನು ರಾಘವೇಂದ್ರ ಸ್ವಾಮಿಗಳನ್ನು ಆ ಪಾತ್ರ ಮಾಡಿದ್ರಿಂದನೋ ಏನೋ ಗೊತ್ತಿಲ್ಲ, ಇಡೀ ಕರ್ನಾಟಕಕ್ಕೆ ರಾಘವೇಂದ್ರ ಸ್ವಾಮಿಗಳನ್ನ ಇವತ್ತು ದಿವಸ ಯಾರದೇ ಮನೇಲಿ ಹೋಗಿ ಒಂದು ಗುರುವಾರ ಅಂತಷ್ಟ ಆವಾಗ ಅಣ್ಣವ್ರು ಹಾಡೋದು ಕ್ಯಾಸೆಟ್ ಇತ್ತು. ಫಸ್ಟ್ ಕ್ಯಾಸೆಟ್ ಅವ್ರು ಹಾಡೋದು ಆಲ್ಬಮ್ ಭಕ್ತಿಗೀತೆಗಳದ್ದು. ಯಾರೇ ಟೇಪ್ ರೆಕಾರ್ಡರ್ ತಗೊಂಡ್ರು ಅದು ಒಂದು ಕ್ಯಾಸೆಟ್ಟು ಹಂಡ್ರೆಡ್ ಪರ್ಸೆಂಟ್ ತಗೊಳ್ತಾಯಿದ್ರು. ಮಂತ್ರಾಲಯಕ್ಕೆ ಹೋಗೋಣ,
ವಾರ ಬಂತಮ್ಮ ಗುರುವಾರ ಬಂತಮ್ಮ.
ವಾರ ಬಂತಮ್ಮ, ಈ ಹಾಡುಗಳನ್ನ ಯಾರು ಕೇಳದೇದವರಿಲ್ಲ.
ವಾರ ಬಂತಮ್ಮ ಗುರುವಾರ ಬಂತಮ್ಮ.
ಅವಾಗೆಲ್ಲ ಟೇಪ್ ರೆಕಾರ್ಡ್ ತೊಗೊಂಡ್ರೆ ಒಂದು ದೊಡ್ಡ ಮನೆ ಅಂತ ಹೇಳಿ ಅದು ಅದು ಒಂದು ಕ್ಯಾಸೆಟ್ ಅಂತ ಇದು ಗ್ಯಾರಂಟಿ. ಮೊದಲನೇ ಕ್ಯಾಸೆಟ್ ಇದು, ಫಸ್ಟ್ ಸಾಂಗ್ ಕೇಳ್ತಾ ಇದ್ದು ಇದನ್ನೇ ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇಡೀ ರಾಘವೇಂದ್ರ ಸ್ವಾಮಿಗಳ ಒಂದು ಏನು ಬೆಳವಣಿಗೆ ಆಯಿತು, ಅದು ರಾಜ್ಕುಮಾರ್ ಅವ್ರನ್ನ ಮೂಲಕ ಮಾಡಿಸ್ಕೊಳ್ಳಿಕ್ಕೆ ದೇವ್ ಅವರು ಕೂಡ ಕಾಯ್ತಾ ಇದ್ರು. ರಾಘವೇಂದ್ರ ಸ್ವಾಮಿಗಳು ಎಷ್ಟೇ ಪರ ವಿರೋಧ ಇದ್ದು ರಾಜ್ಕುಮಾರ್ ಅವರ ಪಾರ್ಟ್ ಮಾಡಬೇಡ ಅಂತ ಇದ್ದರೂ ಕೂಡ ಮಠದಲ್ಲೇ ಅದನ್ನು ಬೇಕಾ ಬೇಡವ ಅನ್ನೋ ರೀತಿಯಲ್ಲಿ ಈ ಅವರು ರಾಜ್ಕುಮಾರ್ ಅವರು ಮೇಲ್ವರ್ಗದ ಜನ ಅಲ್ಲ, ಅವರು ಅವ್ರ ಕೈಲಿ ಪಾರ್ಟ್ ಮಾಡಿಸ್ಬೇಕಾ ಬೇಕು ಬೇಡ ಅನ್ನೋ ಒಂದು ವಿಮರ್ಶೆ ಅದೆಲ್ಲ ಇದ್ದಾಗಲೇ ಕೂಡ ಅಲ್ಲಿಯ ಗುರುಗಳಿಗೆ ಇವ್ರ ಕೈಲೇ ಮಾಡಿಸ್ಬೇಕು ಅನ್ನೋ ಆಸೆ ಇತ್ತು. ಚೀಟಿ ಹಾಕ್ಸಿದ್ರು, ತಾಗಿಸಿದ್ರು ವೃಂದಾವನದಲ್ಲಿ, ಇವ್ರ ಹೆಸರು ಬಂತು, ಇವ್ರು ಪಾರ್ಟ್ ಮಾಡಿದ್ರು. ಯಾಕೆಂದರೆ ಈ ರೀತಿ ಬೆಳವಣಿಗೆ ಆಗಬೇಕಾಯ್ತಲ್ಲ, ಅದಕ್ಕೊಂದು ಕಾರಣ ಇದೆ. ಸುಮ್ಮನೆ ಪಾರ್ಟ್ ಮಾಡಿದ್ದಲ್ಲ, ದೇವರಿಗೂ ಒಂದು ಒಬ್ಬ ಒಬ್ಬ ಬೇಕಲ್ಲ, ಒಬ್ಬ ಅಂಬಾಸಿಡರ್ ಬೇಕಲ್ಲ,
ಒಬ್ಬ ರಾಯಭಾರಿ ಬೇಕಲ್ಲ,
ರಾಯಭಾರಿ ಬೇಕಲ್ಲ. ಆ ರೀತಿ ಅದು ರಾಜ್ಕುಮಾರ್ ಅವರು ಆವಾಗಲೇ ರಾಘವೇಂದ್ರ ರಾಜ್ಕುಮಾರ್ ಹುಟ್ಟಿದ್ದದು. ಮಂತ್ರಾಲಯ ಮಹಾತ್ಮೆ ನಡೆಯುತ್ತಿರುವಂಥದ್ದು.
ಕಲಿಯಿರೊಂದು ಪಾಠವನ್ನು ಕನ್ನಡ ತಾಯಿ ಮಕ್ಕಳೇ.
ಅಂದರೆ ಸರ್ ಈಗ ಗೀತಾಂಜಲಿ ಥಿಯೇಟ್ರು ಎಷ್ಟು ಸೀಟಿಂಗ್ ಕೆಪಾಸಿಟಿ ಅದು? ಒಂದು ಏಳ್ನೂರು ಎಂಟುನೂರ?
ಒಂದು ಏಳ್ನೂರೈವತ್ತು ಇರ್ಬೋದು.
ಅಂದರೆ ಏಳ್ನೂರೈವತ್ತು ಜೊತೆ ಚಪ್ಪಲಿ ಆಚೆ ಬಿಟ್ಟು ಹೋಗೋರು.
ಯಾರಿಲ್ಲ ಹೊರಗಡೆ ಹಾಕೊಳ್ಳೋಂಗೆ ಹೋಗ್ತಿರ್ಲಿಲ್ಲ ಯಾರು, ಅಷ್ಟೇ ಅಷ್ಟೇ.
ಅದೇ ಚಪ್ಪಲಿನ ಆಚೆ, ಥಿಯೇಟ್ರ್ ಆಚೆ ಏಳ್ನೂರೈವತ್ತು ಜೊತೆ ಚಪ್ಪಲಿ.
ಇವೆಲ್ಲ ಈ ಚಿತ್ರರಂಗದಲ್ಲಿ ನಡೆದಿರುವಂಥ ಘಟನೆಗಳು ಇವತ್ತು ದಿವಸ ಆಲೋಚನೆ ಮಾಡೋದು ಇದೆಲ್ಲ ಹೌದಾ, ಏನೋ ಕತೆ ಹೇಳ್ತಾರೆ, ನಾವು ನೋಡಿರೋದಕ್ಕೆ ಹೇಳ್ತಾ ಇದ್ದೀವಿ ಅಷ್ಟೇ.
ಹಿಸ್ಟ್ರಿ.
ಹೀಗೆ
ಸೊ ನಿಮ್ಮ ಜರ್ನಿ ಕಂಟಿನ್ಯೂ ಆಯ್ತು ಹಂಗೆ.
ಹಾಗೆ ಕಂಟಿನ್ಯೂ ಆಯಿತು. ಶಿವಣ್ಣವ್ರಿಗೀಗ ಹೆಚ್ಚು ಕಡಿಮೆ ನನ್ಗವ್ರಿಗೊಂದು ಒಂಬತ್ತು ವರ್ಷ ಡಿಫ್ರೆನ್ಸ್ ಇರ್ಬೋದು.
ನೀವು ದೊಡ್ಡವರು.
ನಾನು ದೊಡ್ಡವನು ಶಿವಣ್ಣವ್ರಿಗಿಂತ. ಶಿವಣ್ಣವ್ರಿಗೆ ಒಂದು ಅರವತ್ತ್ಮೂರು ಅರವತ್ನಾಲ್ಕು ಇರ್ಬೋದು ಈಗ. ಅವ್ರಿಗೆ ಹರಕೆ ಮಾಡ್ಕೊಂಡಿದ್ರು ನಂಜನಗೂಡಿನಲ್ಲಿ. ಹರಕೆ ಮಾಡ್ಕೊಂಡಾಗ ನಂಜನಗೂಡು ದೇವಸ್ಥಾನಕ್ಕೆ ಅಣ್ಣವ್ರ ಜೊತೆ ಅಕ್ಕವರು ಮತ್ತು ರಾಜ್ಕುಮಾರ್ ಅವ್ರ ತಂಗಿ ಇದ್ರು, ಶಾರದಮ್ಮನವರು ಅಂತೇಳಿ. ನಿಮ್ಗೆ ಹತ್ರದಿಂದ ಗೊತ್ತಾಗಬೇಕು ಅಂದರೆ ಈಗ ಬಾಲರಾಜ್ ಅವ್ರ ತಾಯಿ ಅವರು. ಅವರು ನಾವೆಲ್ಲ ದ ನಂಜನಗೂಡು ದೇವಸ್ಥಾನಕ್ಕೆ ಹೋದಿದ್ದು ನೆನಪಿದೆ ನನಗೆ. ಒಂದು ಯಾವುದೋ ಒಂದು ಮದುವೆ ಕಾರ್ಯಕ್ರಮ ಆ ಟೈಮ್ನಲ್ಲಿ ಅಲ್ಲೊಂದು ಹರಕೆಗೂ ಕೂಡ ಅವರು ಪ್ರಾರ್ಥನೆಗೂ ಕೂಡ ಶಿವಣ್ಣ ಹುಟ್ಟೋದಕ್ಕಿಂತ ಮೊದಲು ಅಲ್ಲಿ ಹೋಗಿದ್ದು ಕೂಡ ನೆನಪಿದೆ ಚ ನಂಜನಗೂಡಲ್ಲಿ. ಅಲ್ಲಿಂದ ಹೊರಟು ಕಾರಲ್ಲಿ ನಂಜನಗೂಡು ನಾಗಪ್ಪನವರು ಅಂತ ಒಬ್ಬರಿದ್ರು, ಅಣ್ಣವ್ರಿಗೆ ಭಾಳ ಆಪ್ತರವರು ನಂಜನಗೂಡು ನಾಗಪ್ಪನವರು ಅಂತ. ಅವರು ರಾಜ ವಿಕ್ರಮ ಈ ಪಾಠೆಲ್ಲ ಮಾಡೋರು ಅವರು. ಅವ್ರ ಹೋಟ್ಲಲ್ಲಿ ಟಿಫನ್ ಮಾಡೋದು ಜ್ಞಾಪಕ ಇದೆ ನನಗೆ, ಇವತ್ತಿಗೂ ಜ್ಞಾಪಕ ಇದೆ. ನನಗೆ ಅವತ್ತೊಂದು ಯಾವ ಒಂದು ಎಂಟು ಒಂಬತ್ತು ವರ್ಷ ಇರ್ಬೋದು. ಇಂಥ ಘಟನೆಗಳೆಲ್ಲ ನನ್ನ ಜೊತೆಲಿ ಇದ್ದೀನಿ ಅನ್ನೋದೇ ನನಗೆ ಇವಾಗ ಆಶ್ಚರ್ಯ ಆಗುತ್ತೆ, ಹೌದಾ ಇದೆಲ್ಲ ಹೌದಾ ಅಂತ ಹೇಳಿ. ಹಾಗೆ
ಈ ಕಣ್ಣಿಗೂ ಹೆಣ್ಣಿಗೂ ಏನು ಸ್ನೇಹವೋ.
ಏನೇ ಆದರೂ ಕೂಡ ಅವ್ರಿಗೆ ಊಟದಲ್ಲಿ ಭಾಳ ಆಸಕ್ತಿ ರಾಜ್ಕುಮಾರ್ ಅವ್ರಿಗೆ. ಯಾರೇ ಆಗಲಿ ಊಟ ಮಾಡಬೇಕು, ಊಟ ಮಾಡದೆ ಹೋದರೆ ಅವ್ರ ಮನಸ್ಸು ಸಮಾಧಾನ ಆಗ್ತಿಲ್ಲ. ಏನಿರುತ್ತೆ ಅದನ್ನು ಊಟ ಮಾಡಿಸ್ಬೇಕು, ಊಟ ಮಾಡಬೇಕು. ತೃಪ್ತಿಯಾಗಿ ಊಟ ಮಾಡೋದು ನೋಡಿದ್ರೆ ಆನಂದ, ಅದೊಂದ್ರಲ್ಲಿ ತುಂಬ ಆನಂದ ಪಡೋರು. ಅವ್ರ ಜೊತೆ ಊಟಕ್ಕೆ ನಾವು ಹೈಲ್ಯಾಂಡ್ಸಲ್ಲಿ ಇದೆ ಇನ್ನೊಂದು ರೂಮು, ಅವ್ರ ರೂಮ್ ಇದ್ರೆ ಪಕ್ಕದಲ್ಲಿದ್ದರೆ ಎಲ್ಲರ ಜೊತೆ ಒಟ್ಟಿಗೆ ಕೂತ್ಕೋಬೇಕು. ಆರ್ಟಿಸ್ಟ್ಗಳಾಗಲಿ ಯಾರೇ ಆಗಲಿ ಏನೇ ಬಡಿಸ್ಬೇಕಾದ್ರೂ ಏನು ಇವ್ರಿಗೆ ಬಡಿಸ್ತಾರೆ ಅದನ್ನು ಸರಿಸಮವಾಗಿ ಎಲ್ಲರಿಗೂ ಬಡಿಸ್ಬೇಕು.
ಅಲ್ಲ, ಊಟ ಮಾಡಿದ ಯಾವ್ದಾದ್ರು ವಿಶೇಷ ಘಟನೆ ನೆನಪಿದೆಯಾ?
ವಿಶೇಷ ಘಟನೆ ನಮ್ಮದೇ ಒಂದು ಘಟನೆ ಇದೆ ಅಂದರೆ, ಅವ್ರ ಊರಲ್ಲಿ ನನ್ನ ಒಂದು ಒಂದು ಕಸಿನ್ದು ಒಂದು ಊಟ ಇಟ್ಕೊಂಡಿದ್ರು ಗಾಜನೂರಲ್ಲಿ. ನಾನು ಮತ್ತು ಶ್ರೀನಿವಾಸ್ ಅಂತೇಳಿ, ಶ್ರೀನಿವಾಸ್ ಸೀನು ಅಂತೇಳಿ, ಈ ಬಾಲರಾಜ ದೊಡ್ಡ ಬ್ರದರ್, ಅವನೀಗ ಮೊದಲು ಅವ್ನು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಇದ್ದ, ಈಗ ಯು ಎಸ್ ಎಲ್ ಇದ್ದಾನಂತೆ. ಅವನು ನಾನು ಸ್ವಲ್ಪ ಊಟದ ವಿಷಯದಲ್ಲಿ ಭಾಳ ಭಾಳ ಒಂದು ತಂಪಾಗಿ ಊಟ ಮಾಡೋಂಥ ಜನ ನಾವಿಬ್ಬರು. ಆವಾಗ ಅಣ್ಣವ್ರ ಮನೇಲಿ ಒಂದು ಕಾರ್ಯಕ್ರಮ ಇತ್ತು, ಹರಿಕತೆ. ಹರಿಕತೆ ಎಲ್ಲ ಮುಗಿದ ಮೇಲೆ ಆ ಒಂದು ಕಾರ್ಯಕ್ರಮಕ್ಕೆ ಹರಿಕತೆ ಇವ್ರನ್ನ ಗುರುರಾಜುಲು ನಾಯ್ಡು ನಮ್ಮ ಹರಿಕತೆ ವಿದ್ವಾಂಸರು ಅರಸ್ಕುಮಾರ್ ಅವ್ರನ್ನ ಕರೆಸಿದ್ರು.
ಹರಿಕಥಾ ವಿದ್ವಾಂಸರು
ಹರಿಶ್ಚಂದ್ರ ಒಂದು ಹರಿಕತೆ, ಅವ್ರ ಜಗ್ಲಿ ಮೇಲೆ ಹಳೆ ಮನೆ ಇತ್ತು, ಅಲ್ಲಿ ಜಗ್ಲಿ ಗಾಜ್ನೂರಲ್ಲಿ ಹರಿಕತೆ ಆಯಿತು.
ಯಾವುದು ಗಾಜನೂರು ಮನೇಲಿ.
ಹರಿಕತೆ ಆಗಬೇಕಾದ್ರೆ ಎಷ್ಟು ಚೆನ್ನಾಗಿರೋದು ಘಟನೆ ಅಂದರೆ, ಈ ಕಡೆ ಗುರುರಾಜ ನಾಯ್ಡು ಹರಿಶ್ಚಂದ್ರನ್ ಕತೆ ಮಾಡ್ತಾ ಇದ್ದಾರೆ, ರಾಜ್ಕುಮಾರ್ ಅವರು ಇಲ್ಲಿ ಚೇರ್ ಹಾಕೊಂಡು ಕೂತಿದ್ದಾರೆ, ಒಂದು ಬಾಗಿಲಿದೆ, ಎದುರು ಹಿಂದ್ಗಡೆ ಅವ್ರ ಊರಲ್ಲಿ ಈ ಹರಿಶ್ಚಂದ್ರ ಒಂದು ದಂಡ ಇಟ್ಕೊಂಡು ಕಂಬಳಿ ಹಾಕ್ಕೊಂಡಿರೋದು ಒಂದು ಫೋಟೋ ಇದೆ, ಹಿಂಗೆ ಕಾಣೋದು ಕರೆಕ್ಟಾಗಿ ಟ್ರಯಾಂಗಲಲ್ಲಿ. ಅಂದರೆ ನಾವು ಹೊರಗಡೆ ಕೂತ್ಕೊಂಡು ನಾವು ಹರಿಕತೆ ಕೇಳುವಾಗ ಇಲ್ಲಿ ಕೇಳೋದು, ಇಲ್ಲಿ ಹರಿಶ್ಚಂದ್ರನ್ ಪಾರ್ಟ್ ಮಾಡಿದ್ದವ್ರು ನೋಡೋದು, ಎದುರುಗಡೆ ಕೂತಿರೋ ನಾವು ಪಾರ್ಟ್ ನಾವು ಹಿಂದ್ಗಡೆ ನೋಡೋದು
ಅಷ್ಟೊಂದು ರಾಜ್ಕುಮಾರ್ ಅವರು ಹರಿಶ್ಚಂದ್ರ ಸಿನಿಮಾ ಮಾಡಿದರು.
ಮಾಡಿದ್ರಾಗ ಅದೊಂದು ಹಿಂಗೆ ಇಟ್ಕೊಂಡಿರ್ತಾರೆ ನೋಡಿ, ಅದನ್ನು ಒಂದು ಕಂಬಳಿ ಹಾಕ್ಕೊಂಡು ಪೋಸ್ಟರ್ ಫೋಟೋ.
ಅದೇ ಅದೇ ಹೌದು, ಅದೇ ಪೋಸ್ಟರ್ ಫೋಟೋ ಅದು. ಅದೇ ನೋಡಿ, ರಾಜ್ಕುಮಾರ್ ಅವ್ರು ತಾವೇ ಸ್ವತಃ ಸತ್ಯ ಹರಿಶ್ಚಂದ್ರ ಸಿನಿಮಾ ಮಾಡಿ ಸೂಪರ್ ಹಿಟ್ ಆಗಿದೆ. ಅವರು ಕುತ್ಕೊಂಡು ಸತ್ಯ ಹರಿಶ್ಚಂದ್ರ ಕತೆ ಕೇಳ್ತಾವ್ರೆ, ಹರಿಕತೆ.
ಮಗುತರ ಅವರು. ರಾಜ್ಕುಮಾರ್ ಅವರು ಪಾರ್ಟ್ ಮಾಡುವಾಗ ಇವರ ಅನ್ಬೇಕು ನೀವು, ಸಿನಿಮಾ ಎಲ್ಲ ಮುಗಿದು ವಾಪಸ್ ಅವ್ರ ಜೊತೆ ಕೂತ್ಕೊಂಡಾಗ ಇವ್ರು ಇದನ್ನ ಮಾಡಿದ್ರ ಅನ್ಬೇಕು, ಆ ರೀತಿ ನೇಚರ್ ಅವರು.
ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣೆ.
ಕಂಪ್ಲೀಟ್ ಮೆಟಾಫಾರ್ಮಸ್ ಚೇಂಜ್ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಅದು. ಅವರು ನೀವು ಈ ಪಾರ್ಟ್ ಮಾಡಿದ್ರ, ಇವರು ಶಂಕರ್ ಗುರುలు ಈ ಥರ ಗಿಟಾರ್ ಇಟ್ಕೊಂಡು ಮಾಡಿದ್ರ, ಇವರು ಆಪರೇಷನ್ ಡೈಮಂಡ್ ರಾಕೆಟ್ ಇದು ಮಾಡಿದ್ರ ಅಂತ ನಮಗೆ ಆಶ್ಚರ್ಯ ಆಗಬೇಕು. ಅಲ್ಲಿ ಹೋದಾಗ ಅವ್ರು ಬೇರೆನೆ, ಇಲ್ಲಿ ಬಂದರೆ ಮಾಮೂಲಿನೇ ಮಾಮೂಲಿ. ಬಟ್ ಒಂದು ಗುಣ ಏನಿತ್ತು ಅಂದರೆ ಅವ್ರಿಗೆ, ಯಾರೇ ಆಗಲಿ ಏನಾದ್ರು ನೀವು ಚೆನ್ನಾಗಿ ಆಗಿದೆ ಈ ಪಾತ್ರ, ಭಕ್ತ ಕುಂಬಾರ ಆಗಿರಲಿ, ತುಂಬ ಚೆನ್ನಾಗಿ ಮಾಡಿದಾರೆ ಮಾಮ ಅಂತೇಳಿ ಯಾವತ್ತೂ ಆ ಯಶಸ್ಸನ್ನು ಅವ್ರು ಇಮಿಡಿಯೇಟ್ ತಗೋತಿರ್ಲಿಲ್ಲ. ಇವಾಗ ಜನ ಕಾಯ್ತಿರ್ತಾರೆ ನನ್ನ ಬಗ್ಗೆ ಏನಾದ್ರು ಒಂದು ಪ್ರೈಸ್ ಮಾಡಿದ್ರೆ ಸಾಕಪ್ಪ ಅಂತೇಳಿ. ಇವಾಗ ಏನು ನೀವು ವಾಟ್ಸಪ್ ಇದ್ರಲ್ಲಿ ಲೈಕ್ ಮಾಡಿದ್ರೆ ಸಾಕು ಅಂತ ಒದ್ದಾಡ್ತಾರೆ ಜನ,
ಲೈಕ್ ಮಾಡಿ, ಫಾಲೋ ಮಾಡಿ.
ಅದಕ್ಕೆ ಒದ್ದಾಡ್ತಾರೆ. ಅವ್ರು ಹೇಳಿದ ತಕ್ಷಣ ಹೇಳೋದು ಏನು ಗೊತ್ತ ಅವ್ರ ಮಾತು, ನಮ್ಮ ಕಂಪ್ನೀಲಿ ಒಬ್ರು ಇದ್ದರು, ಆಗ ಅವರು ಆ ಕುಂಬಾರನ ಪಾರ್ಟ್ ಮಾಡೋರು ನೋಡಬೇಕಾಗಿದ್ದು ಕಣೆ, ಅದನ್ನ ಎನ್ಸಿ ಹೆಂಗೆ ಮಾಡೋರು ಗೊತ್ತಾ ಅಂತ ಹೇಳೋರು. ಇಮಿಡಿಯೇಟಾಗಿ ಆ ಯಶಸ್ಸನ್ನು ಟಕ್ಕನ್ ಶಿಫ್ಟ್ ಮಾಡಿಬಿಡೋರು, ನಂದಲ್ಲ ಅಂತೇಳಿ. ಅದು ಅವ್ರ ಕ್ಯಾರೆಕ್ಟರ್.
ಹೌದು, ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಲ್ವಾ ಅಂತ ಹೇಳ್ತಿರ್ಲಿಲ್ಲ ಅವರು.
ಈಗಿನ ಕೇಳ್ತಾರೆ, ನಾನು ಮಾಡಿದ್ನ ಅಂತ ಕೇಳ್ತಾರೆ. ಬಟ್ ಅವರು ಅವ್ರು ಅವ್ರಿಗೆ ಏನೇ ಯಶಸ್ಸು ಬಂದರು ಅದನ್ನು ಶಿಫ್ಟ್ ಮಾಡಿಬಿಡೋರು. ಮತ್ತು ಅವ್ರಿಗೆ ಏನೇ ಒಂದು ಹಾರ ಕೊಡಲಿ, ಒಂದು ಸನ್ಮಾನ ಮಾಡಲಿ, ಅವ್ರ ಕೈಲಿ ಏನೇ ಕೊಟ್ಟಿದ್ರು ಅದನ್ನು ಗೌರವವಾಗಿ ತಗೊಂಡೋಗಿ, ಚಿಕ್ಕದಿರಲಿ ದೊಡ್ಡದಲ್ಲ, ಗೌರವವಾಗಿ ತಗೊಂಡೋಗಿ ಅವ್ರ ತಂದೆಯವ್ರ ಫೋಟೋ ಮುಂದೆ ನಿಂತ್ಕೊಂಡು ಅದನ್ನು ಈಗ ನಮಸ್ಕಾರ ಮಾಡಿ ಅವ್ರ ಹತ್ರ ಇಟ್ಬಿಟ್ಟು ಬರೋವಂಥದ್ದು ಅವ್ರದ್ದು ಯಾವತ್ತೂ ಡ್ಯೂಟಿ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.
ಆ ತಂದೆಯವ್ರಿಗೆ ಕೊಡ್ತಾ ಇದ್ದ ಗೌರವ. ಯಾಕಂದ್ರೆ ಅವ್ರು ಹೇಳಿ ಅವ್ರು ಹೇಳಿದ್ರು, ಅವರು ನಾನು ಬದುಕಿದ್ರೆ ನಾನು ನೋಡ್ತೀನಿ, ಇಲ್ಲಾಂದರೆ ನೀನು ಯಾವ ಮಟ್ಟಕ್ಕೆ ಹೋಗ್ತೀಯ ಏನಾಗ್ತೀಯ ಅಂತ ಹೇಳೋದು ನೀನು ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ, ಇಲ್ಲಾಂದರೆ ನನ್ನ ಮೀಸೆನ ಏನೋ ತೆಗೆಸ್ಕೊಂಡ್ಬಿಡ್ತೀನಿ ನಾನು ಅಂತ ಹೇಳಿದ್ದಂಥ ಒಂದು ಕಾಲಘಟ್ಟ ಅದು ರಾಜ್ಕುಮಾರ್ ಅವ್ರಿಗೆ. ಅವ್ರ ತಂದೆಯವರು ಮೈಸೂರಲ್ಲಿ ತೀರು ಹೋಗ್ತಾರೆ ಕೆ ಆರ್ ಹಾಸ್ಪಿಟ್ಲಲ್ಲಿ. ಅದನ್ನು ಕರ್ಕೊಂಡೋಗಿ ಇವತ್ತಿಗೂ ಅವ್ರ ಜೊತೆ ಹೋದಾಗ ಒಂದೆರಡು ಸರಿ ಕಾರಲ್ಲಿ ಇದಿದೆ ನೋಡಿ, what is that, ಈಗ ಬನ್ನಿ ಮಂಟಪ ಇದೆಯಲ್ಲ ಅದಕ್ಕಿಂತ ಹಿಂದೆ ಅಲ್ಲೆಲ್ಲೋ ಒಂದು ಕಡೆ ಅವರನ್ನು ಇದು ಮಾಡಿದ್ದಂತೆ.
ತಂದೆಯವ್ರನ್ನ. ಬರ್ಬೇಕಾದ್ರೆ ಈಗಲೂ ಒಂದೊಂದು ಸರಿ ಅವ್ರು ಅವ್ರು ಇದ್ದಾಗ ಮೈಸೂರು ಕಡೆಯಿಂದ ಬರ್ಬೇಕಾದ್ರೆ ಯಾವಾಗಲೇ ಆಗಿರಲಿ ಅಲ್ಲೊಂದು ಸರಿ ನಿಲ್ಲಿಸಿ ಒಂದಷ್ಟು ದೂರ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ವಾಪಸ್ ಬರೋರು, ಇಲ್ಲೆಲ್ಲೋ ಮಾಡಿದ್ದೀವಿ ಅಂತೇಳಿ. ಈಗ ಅದೆಲ್ಲ ಊರಗಳಾಗೋಗಿದೆ. ಸೊ ಹಾಗೆ ಅಷ್ಟು ಗೌರವ ಅದಕ್ಕೆ. ಅವ್ರ ತಂದೆಯವರು ಅಂದರೆ ಅವ್ರಿಗೆ ಅಪಾರವಾದ ಗೌರವ, ದೊಡ್ಡ ಗೌರವ.
ಸೊ ಅಲ್ಲೇನಾಯಿತು? ಅದು ಹರಿಕತೆ ಊಟದ್ದೇನು ಹೇಳ್ತಿದ್ರಿ,
ಊಟಕ್ಕೆ ಕೂತ್ಕೊಂಡಾಗ ನಾನ್ ವೆಜ್ ಊಟ, ನನಗೂ ಅವ್ನಿಗೆ ಚಾಲೆಂಜಲ್ಲಿ ಊಟ ಮಾಡ್ತಾಯಿದ್ದೀವಿ, ಅವ್ರಿಗೆ ಇಷ್ಟ ಆಯ್ತದು. ನಮ್ಮ ಎದುರುಗಡೆ ಒಂದು ಚಿಕ್ಕ ಸ್ಟೂಲ್ ಇದೆ, ಹಾಕೊಂಡು ಕೂತ್ಕೊಂಡ್ರು. ಕರೆದು ಇದನ್ನು ಬಡಿಸಿ, ಅದನ್ನು ಬಡಿಸಿ, ಇವ್ರಿಗೆ ಇದನ್ನು ಬಡಿಸಿ ಅಂತ ನಾವಿಬ್ಬರಿಗೂ
ಏನೇನು ಮಾಡಿದ್ರಿ ಅವತ್ತು?
ಎದೇ ಈ ನಾನು ಮಾಮೂಲಿ ಊರುಗಳ ಕಡೆ ಮಟನ್ ಸಾರು ಮಾಮೂಲಿ ಥರ ತಾನು ಅವ್ರಿಗೆ ಇಷ್ಟ, ಹಾಂ ಅದೇ ತಾನು ಇಷ್ಟ ಅವ್ರಿಗೆ.
ಪಕ್ಕ ನಾಟಿ ಸ್ಟೈಲು ಅಪ್ಪ. ಹ್ಞೂ,
ಆ ರೀತಿ ನಾವು ಊಟ ಮಾಡೋದನ್ನ ನೋಡಿ ಸಂಭ್ರಮಿಸಿದ್ದಾರೆ ಅವರು. ಇವತ್ತಿಗೂ ನಮ್ಮ ನನ್ನ ಕಸಿನ್ಸ್ ಎಲ್ಲ ಜ್ಞಾಪಿಸ್ಕೊಳ್ತಾರೆ, ಏನೇ ನೀನು ನೀವಿಬ್ಬರು ಆ ಥರ ಊಟ ಮಾಡಿದ್ರೆ ಅಣ್ಣವರೇ ಬಂದು ಚೇರ್ ಹಾಕೊಂಡು ಕೂತ್ಕೊಂಡು ನೋಡೋ ಥರದ ಮಾಡಿದ್ರಲ್ಲ ಊಟ ಅಂತ ಹೇಳ್ತಾರೆ. ಸೊ ಅದೊಂದು ಘಟನೆ ಅದು. ಅಂದರೆ ನಮ್ಗೆ ಆ ಅದೃಷ್ಟ ಇವತ್ತಿಗೆಲ್ಲ ಅವ್ರನ್ನ ಜನಗಳ ಆರಾಧಿಸಿರೋ ರೀತಿ, ಆ ಸ್ಥಳದಲ್ಲಿ ಅವ್ರನ್ನ ಮಾಡ್ತಿರೋ ರೀತಿ ನೋಡಿದ್ರೆ ನಾವು ಇದನ್ನೆಲ್ಲ ನೋಡಿದ್ವ, ಇದ್ರ ಜೊತೆ ಇದ್ವ, ಇದನ್ನೆಲ್ಲ ಅನುಭವಿಸಿದ್ವ ಅನ್ನೋದೇ ನಮಗೆ ಒಂದು ಪ್ರಶ್ನೆ ನಾವೇ ಹಾಕೊಳ್ತೀವಿ.
ಅಲ್ಲಿ ಇಲ್ಲಿ ನೋಡುವೆ ಏಕೆ, ನಿಲ್ಲುವಲ್ಲೇ ಓಡುವೆ ಏಕೆ?
ಮಯೂರ ನಡೀತಾ ಇದ್ದಾಗ ಅಲ್ಲಿರೋ ಒಂದಷ್ಟು ಹುಡುಗರು, ಇದೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರು ಯಾಕೆ ಯಾಕೆ ಒಂದು ಬೇಸಿಕ್ಸ್ ಇರ್ತದೆ ನೋಡಿ, ಉಗಮ ಸ್ಥಾನ ಕೆಲವು ಗೊತ್ತಿರೋದಿಲ್ಲ ಹೇಗಿರುತ್ತೆ ಅಂತೇಳಿ. ಒಂದು ಆರೇಳು ಜನ ಫ್ರೆಂಡ್ಸ್ ಇದು ಅಲ್ಲ, ಅಭಿಮಾನಿಗಳು, ಕಟ್ಟ ಅಭಿಮಾನಿಗಳು. ಅದರಲ್ಲಿ ಶಿವಶಂಕರ್ ಅಂತ ಒಬ್ಬರು, ಗುರುಪ್ರಸಾದ್ ಅಂತ ಒಬ್ಬರು, ಇನ್ನೂ ಒಂದು ಐದಾರು ಜನ ಪ್ರಕಾಶ್ ಅಂತ ಒಬ್ಬರು, ಧನಂಜಯ ಅಂತ ಒಬ್ಬರು, ಮೃತ್ಯುಂಜಯ ಅಂತ ಒಬ್ಬರು, ಇವರು ಆರೇಳು ಜನ. ಅವ್ರನ್ನೆಲ್ಲ ಕರ್ಕೊಂಡೋಗಿ ಪಕ್ಕದಲ್ಲಿ ಸೆಂಟ್ರಲ್ ಕಾಲೇಜ್ ಇದೆ, ಆ ಗ್ರೌಂಡಲ್ಲೆಲ್ಲ ಕೂತ್ಕೊಂಡು ನೋಡಿ ಇದನ್ನೆಲ್ಲ ನೀವು ಮಾಡ್ತಾಯಿದ್ದೀರಾ, ಇಷ್ಟೆಲ್ಲ ಹಣ ಖರ್ಚು ಮಾಡಿ ಇದೆಲ್ಲ ಮಾಡ್ತಾಯಿದ್ದೀರಾ, ಇದನ್ನೇನಾದರೂ ಒಂದು ಒಟ್ಟಾಗಿ ಸೇರಿ ಇದಕ್ಕೇನಾದರೂ ಒಂದು ರೂಪ ಕೊಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ, ನಿಮ್ಮನ್ನು ಫಾಲೋ ರೀತಿ ಮಾಡಬೇಕು, ಒಂದು ಆರ್ಗನೈಸೇಷನ್ ಅಂತ ಸೇರಿ ಮಾಡಬೇಕು ಅಂತ ಮಾಡಿ, ಹೆಚ್ಚು ಕಡಿಮೆ ಡೇಟ್ ನಾನು ನೋಡಿಸ್ತಾ ಇದ್ದೀನಿ, ಐವತ್ತು ವರ್ಷದಿಂದ ಒಂದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಪ್ರಾರಂಭ ಮಾಡಿದ್ರು. ಏಳು ಜನ ನಾವು ಬಿಗಿನಿಂಗ್ ಮೆಂಬರ್ಸ್, ಫೌಂಡರ್ ಮೆಂಬರ್ಸ್, ಏಳು ಜನ ಮೆಂಬರ್ಶಿಪ್ನಲ್ಲಿ ಈ ಸಂಘವನ್ನು ಅಫಿಷಿಯಲಿ ರಿಜಿಸ್ಟರ್ ಮಾಡಿಸ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಇರಲಿ, ಏನಂತ ಇರಲಿ, ಫೌಂಡರ್ ಅಭಿಮಾನಿಗಳ ಸಂಘ ಅಂತೇಳಿ ಹೇಳಿದ್ನ.
ನೀವು ಫೌಂಡ್ರ್ ಮೆಂಬರು
ಇವರಿಷ್ಟು ಜನ ವ್ಯಕ್ತಿಗಳಿದ್ದಾರೆ ಇನ್ನೂ, ಇವರೆಲ್ಲರೂ ಮಾಡಿಸ್ತು ಅದನ್ನು. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಮಾಡಿ ಗಾಂಧಿನಗರದಲ್ಲಿ ರಿಜಿಸ್ಟರ್ ಮಾಡಿ, ಅದರಲ್ಲಿ ನಾವು ಏಳು ಜನ ಅದಕ್ಕೆ ಸಿಗ್ನೇಚರ್ ಮಾಡಿಕೊಟ್ಟು ಅದು ಅಫಿಷಿಯಲ್ ಆಗಿ ರಿಜಿಸ್ಟರ್ ಮಾಡೋದು ಅದನ್ನು.
ಗಾಂಧಿನಗರದಲ್ಲಿ.
ಆವಾಗ ಅದು ನೆಕ್ಸ್ಟು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ತಗೊಂಡ್ರೆ ಅದೇ ಒಂದು ಅದೇ ಒಂದು ಘಟ್ಟಕ್ಕೆ ಹೋಗುತ್ತೆ. ಅಭಿಮಾನಿಗಳ ಸಂಘ ಆಯಿತು. ಕೊನೆಗೆ ಆ್ಯಕ್ಟಿವಿಟೀಸ್ಗಳ ಎಲ್ಲ ಕಡೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಅಲ್ಲಿ ಬೇಡ ಇಲ್ಲಿ ಎಲ್ಲ ಕಡೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಒಂದೊಂದು ನೇಮ್ನಲ್ಲಿ ಕಸ್ತೂರಿ ನಿವಾಸ ರಾಜ್, ಹೀಗೆ ಬೌದ್ಧರು ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಅವ್ರವ್ರಿಗೆ ಏನೇನು ಬೇಕು ಇಷ್ಟದಲ್ಲಿ ಎಲ್ಲ ಕಡೆ ಅಭಿಮಾನಿಗಳ ಸಂಘ ಪ್ರಾರಂಭ ಆಯಿತು. ಆ ಟೈಮ್ ಇನ್ನೂ ಗೋಕಾಕ್ ವರದಿ ಸ್ಟಾರ್ಟ್ ಆಗಿರಲಿಲ್ಲ, ಇನ್ನೂ ಶುರುವಾಗಿಲ್ಲ.
ಗೋಕಾಕ್ ಚಳವಳಿ ಇನ್ನೂ ಇಲ್ಲ,
ಆವಾಗ ಅದಾದಮೇಲೆ ಗೋಕಾಕ್ ಚಳವಳಿ ಪ್ರಾರಂಭ ಆಗಕ್ಕೆ ಶುರುವಾಯಿತು. ಆಗ ಮೈಸೂರಿನಲ್ಲಿ ಒಬ್ಬರು ಬ ರಾಮೇಗೌಡ ಅಂತ ಇದ್ದರು, ಕೊಪ್ಪಲ್ ರಾಮೇಗೌಡ ಅಂತ. ಅವರು ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಮೈಸೂರಿನಲ್ಲಿ. ಭಾಳ ಚೆನ್ನಾಗಿ ಕೆಲಸಗಳು ಮಾಡ್ತಾಯಿದ್ರು. ಈ ಗೋಕಾಕ್ ವರದಿ ಆಗೋ ಸಮಯದಲ್ಲಿ ಅವರು ಹೇಳ್ತಾ ಇದ್ರು, ಬಂದು ವಾಸಣ್ಣವರು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಬಂದರು ಅವರು. ನೋಡಿ ಸರ್, ಈಗೀಗಿದೆ, ನಾವು ಚಳಿ ಮೈಸೂರು ಮಾಡ್ತಾಯಿದ್ವಿ, ನೀವು ಬೆಂಗಳೂರು ರಿಜಿಸ್ಟರ್ ಮಾಡಿದ್ದೀರಾ ಅಂತ ಗೊತ್ತಾಯಿತು, ಹೇಗೆ ಮಾಡಬೇಕು ಇದನ್ನು ಮುಂದಕ್ಕೆ ಅಂತ. ಇದನ್ನು ಮೈಸೂರವ್ರು ಬಂದಮೇಲೆ ಅಖಿಲ ಕರ್ನಾಟಕ ಅಂತ ಮಾಡೋಣ ಅಂತೇಳಿ ಇದನ್ನು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಟೈಟಲ್ ಮಾಡಿ, ಈ ರಿಜಿಸ್ಟ್ರೇಷನ್ ಏನಿದೆ ಇದೇ ರಿಜಿಸ್ಟ್ರೇಷನ್ಗೆ ಅದನ್ನು ಕಂಟಿನ್ಯೂ ಮಾಡೋದು. ಇದಕ್ಕೆ ಬೈಲಾಗಳೆಲ್ಲ ಮಾಡಬೇಕಾಯ್ತು. ಈಗ ಅಲ್ಲಿ ಅರವಿಂದ ಸ್ಕೂಲ್ ಇದೆ ನೋಡಿ, Tata talk of the town ಎದುರುಗಡೆ, ಸುಖಸಾಗರ್ ಎದುರುಗಡೆ ಸ್ಕೂಲ್ ಇದೆ, ನಿಮ್ಗೆಲ್ಲ ನೋಡಿರ್ಬೇಕಲ್ಲಿ.
ಇಲ್ಲಿ Gandhinagar.
Gandhinagar Sukhsagar opposite talk of the town ಎದುರುಗಡೆ ಶಾಲೆ ಇದೆಯಲ್ಲ, ಆ ಶಾಲೆಯಲ್ಲಿ ಇಡೀ ರಾತ್ರಿ ಕೂತ್ಕೊಂಡು ಒಂದು ಬೈಲಾ ರಿಜಿಸ್ಟ್ರೇಷನ್ ಮಾಡಿದ್ರು. ಬೈಲಾ ಎಲ್ಲ ಫಾರ್ಮೇಷನ್ ಮಾಡಿ, ಆಗ ಅಲ್ಲಿ ಅಖಿಲ ಕರ್ನಾಟಕ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಮಾಡಿ ಅದಕ್ಕೆ ಮೊಟ್ಟ ಮೊದಲ ಅಧ್ಯಕ್ಷ ಆಗಿ, because ನಾನು ಬ್ಯಾ ಆಗ ಹೌಸಿಂಗ್ ಬೋರ್ಡಿಂದ ಬಿಟ್ಟು ಕರ್ನಾಟಕ ಬ್ಯಾಂಕ್ ಸೇರಿದೆ, ಬ್ಯಾಂಕಿಗೆ ಸೇರಿದೆ ಸೆವೆಂಟಿ ಏಯ್ಟಲ್ಲಿ ಜುಲೈ ನಾನು ಕರ್ನಾಟಕ ಬ್ಯಾಂಕ್ ಸೇರಿದೆ. ಕರ್ನಾಟಕ ಬ್ಯಾಂಕ್ ಸೇರಿದಾಗ ನಾನು ಅಫಿಷಿಯಲಿ ನಾನು ಎಲ್ಲೋ ಪ್ರೆಸಿಡೆಂಟ್ ಆಗಲಿ ಇನ್ನೊಂದಾಗಲಿ ಬ್ಯಾಂಕ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಆಗ್ತಿರ್ಲಿಲ್ಲ. ಆಗ ನಾನು ಒಬ್ಬ ಅಡ್ವೈಸರ್ ಆಗಿ ಕಾನೂನು ಸಲಹೆ, because ನಾನು ಲಾ ಕೂಡ ಮಾಡಿದ್ದಾಗ ವಿ ವಿ ಪುರಂ ಕಾಲೇಜಿನಲ್ಲಿ, ಅಂದರೆ ಕಷ್ಟ ಕಾಲದಲ್ಲಿ ಏನೋ ಹೋಗ್ಲಿಕ್ಕೆ ಹೋಗ್ತಾಯಿದ್ದು. ನಾನು ಇಲ್ಲಿ ಬ್ಯಾಂಗ್ಳೂರು ಬಂದಾಗ ಸ್ಟೇಟ್ ಥಿಯೇಟ್ರ್ ಮಯೂರ ಸಿನಿಮಾ ನಡೆಯುವಾಗ ಐವತ್ತು ವರ್ಷದ ಹಿಂದೆ ಅಲ್ಲೊಬ್ರು ಇದ್ದರು ನನ್ನ ಫ್ರೆಂಡು, ವಾಸು ನೀನು ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡು ಒಳ್ಳೇದು ಅಂತಂದರು. ಎಲ್ಲಿ ಮಾಡಬೇಕದು ಅಂತ ನಮ್ಗೆ ಗೊತ್ತಿಲ್ಲ. ಸೆಂಟ್ ಜೋಸೆಫಲ್ಲಿ ಮಾಡು ಒಳ್ಳೇದು ಅಂದರು. ಅಲ್ಲಿ ಹೋಗೋದಾಗೆ ನಾವಲ್ಲಿ ಹೋಗೇ ಇಲ್ವಲ್ಲ, ಆ ಕಡೆ ಏರಿಯಾನೇ ನೋಡಿಲ್ಲ ನಾವು. ಕೊನೆಗೆ ಸೆಂಟ್ ಜೋಸೆಫ್ ಕಾಲೇಜ್ಗೆ ಹೋದೆ, ಅಲ್ಲಿ ಅಡ್ಮಿಷನ್ ತಗೊಂಡೆ. ಸೆಂಟ್ ಜೋಸೆಫ್ ಕಾಲೇಜಲ್ಲಿ post graduation diploma in business administration ಮಾಡಿದೆ, ಫಿಫ್ಟಿ ಇಯರ್ಸ್ ಬ್ಯಾಕಲ್ಲಿ ಥರ ನಾನು ಹಾಗೆ ಲಾ ಮಾಡಿದ್ದು. ಅದರಿಂದ ನಾನು ಕಾನೂನು ಸಲಹೆಗಾರ ಅಂತೇಳಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘಕ್ಕೆ ವಿದ್ಯುಕ್ತವಾಗಿ ಅಲ್ಲಿ ಇವರೆಲ್ಲ ಒಟ್ಟಾಗಿ ಸೇರಿ ಅದೊಂದು ಪ್ರಾರಂಭ ಆಯಿತು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.